ಓಂ ವಂದೇ ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ಹಲವು ಬಗೆಯಲ್ಲಿ ರಕ್ಕಸಿಯರೆಲ್ಲ ಸೀತೆಯನ್ನ ಹೆದರಿಸುವುದಕ್ಕಾಗಿ ಬಗೆ ಬಗೆಯ ವಿಕಾರಗಳನ್ನೆಲ್ಲ ತೋರಿದಾಗ ತ್ರಿಜಟೆ ತನ್ನ ಸ್ವಪ್ನದ ದರ್ಶನವನ್ನ ತಿಳಿಸಿ, ನೀವು ಅವಳನ್ನು ಯಾವ ರೀತಿಯಿಂದಲೂ ಕೂಡ ನೋಯಿಸುವುದಕ್ಕೆ ಅರ್ಹರಲ್ಲ, ಯಾಕೆಂದ್ರೆ ಅವಳು ಮುಂದೆ ದೊಡ್ಡ ಸ್ಥಾನಕ್ಕೆ ಏರ್ಲಿಕ್ಕಿರುವವಳು, ಅವಳನ್ನ ಆ ರಾಮಚಂದ್ರನೇ ಸ್ವತಃ ಬಂದು ಕರ್ಕೊಂಡು ಹೋಗ್ಲಿಕ್ಕಿರುವುದರಿಂದಾಗಿ ನೀವು ಅವಳನ್ನ ಹಿಂಸೆ ಮಾಡುವುದು ಸರಿಯಲ್ಲ ಅಂತ ಹೀಗೆ ಎಚ್ಚರಿಸಿದಾಗ ಅದಕ್ಕೆ ಕಾರಣವನ್ನು ಕೊಡ್ತಾಳೆ. ಅವಳ ಹತ್ರ ಅನೇಕ ರೀತಿಯ ಆ ಸ್ವಪ್ನದಲ್ಲಿ ಬಂದ ಶಕುನಗಳ ಪರ ಪರಿಚಯವನ್ನು ಅವಳು ಕೊಡ್ತಾಳೆ. ಆಗ ರಾಕ್ಷಸಿಯರೆಲ್ಲ ಹೆದರಿ ಅವಳ ಆ ಮಾತಿಗೆ ತಲೆದೂಗ್ತಾರೆ, ಹೌದು ಅಂತ ಅನ್ನೋದು ಅವರಿಗೂ ಅರ್ಥ ಆಗತ್ತೆ. ಆವಾಗ ಅಲ್ಲಿ ಹನುಮಂತ ನೋಡ್ತಾ ಇದ್ದವ ಏನ್ ಮಾಡ್ದ ಅನ್ನುವ ಸಂಗತಿಯನ್ನು ಹೇಳ್ತಾ ಇದ್ದಾರೆ. ಇಮಾಂ ಅವಸ್ಥಾಂ ಇಮಾಂ ಅಖಿಲಾಂ ಅವಸ್ಥಾಂ ಪವನನಂದನಃ ಪಶ್ಯನ್ ಬಹುಧಾ ಕಾರ್ಯಗೌರವ ಯಂತ್ರಿತಃ ಚಿಂತೆಯಾಮಾಸ. ರಾಮಚಂದ್ರನ ಕೆಲಸ ಅನ್ನೋದು ಮುಖ್ಯ ಅನ್ನುವ ದೃಷ್ಟಿಯಿಂದ ಹಾಳಾಗ್ಬಾರ್ದು, ಏನೋ ಮಾತಾಡ್ಲಿಕ್ಕೆ ಹೋಗಿ ಇನ್ನೇನೋ ಆಗಿ ಅದು ಮತ್ತಷ್ಟು ರಾಡಿ ಎದ್ದು ಆಗ ಈ ಕ ಆ ರಾವಣನ ಕಡೆಯವರೆಲ್ಲ ಬಂದು ಅವಳಿಗೆ ಇನ್ನೂ ಬೇಗನೆ ಏನೋ ಹಾನಿ ಮಾಡುವಂತಹ ಒಂದು ಕ್ರೌರ್ಯಕ್ಕೆ ನಾನು ಇಡುವ ಒಂದು ದುಡುಕಿನ ಹೆಜ್ಜೆ ಕಾರಣ ಆಗಬಾರದು ಅಂತ ಯೋಚಿಸಿ ತುಂಬಾ ಯೋಚನೆಯಿಂದ ರಾಕ್ಷಸಿಯರಿಗೆ ತಿಳಿಯದಂತೆ ಸೀತೆಗೆ ವಿಶ್ವಾಸವನ್ನು ಹುಟ್ಟಿಸುವ ದೃಷ್ಟಿಯಿಂದ ನಾನು ಏನಾದ್ರೂ ಮಾಡಬೇಕು ಅಂತ ಎಲ್ಲ ಹೆಣ್ಣು ಮಕ್ಕಳು ನಿದ್ರೆಗೆ ಜಾರುವ ಸಮಯವನ್ನ ನಿರೀಕ್ಷೆ ಮಾಡ್ತಾ ಎಲ್ಲ ಬೆಳಗಾಯಿತು ಅಂತ ಅನ್ನುವಾಗ ಮಲ್ಕೊಳ್ತಾರೆ ಅವರು. ನಮ್ಮಲ್ಲಿ ಎಲ್ಲ ಸಹ ಬಹಳ ಜನ ಹಾಗೆ ಅಲ್ವಾ? ಇನ್ನೇನು ಭೂತಗಳು ಪ್ರೇತಗಳು ಮಲಗ್ಬೇಕು ಅಂದಾಗ ನಮಗೂ ನಿದ್ದೆ ಬರುತ್ತೆ, ಅಲ್ಲಿ ತನಕ ನಮಗೂ ನಿದ್ದೆ ಬರಲ್ಲ. ಆ ವಿಶ್ವಾಸಯನ್ನಹಂ ಸಂವದಿಷ್ಯೆ ಇತಿ ಹ್ಯಾಸಾಂ ನಿದ್ರಾಂ ಪ್ರತ್ಯಕ್ಷತ. ಅಂದ್ರೆ ಅರುಣೋದಯ ಆಗುವ ಕಾಲಕ್ಕೆ ಅವ್ರಿಗೆ ನಿದ್ದೆ ಬರುತ್ತೆ, ಅಲ್ಲಿ ತನಕ ಎಚ್ಚರ ಇದು ಏನೇನೋ ಎಡವಟ್ಟು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅವಳನ್ನು ಉಪದ್ರವ ಕೊಡ್ತಾ ಕಾರ್ಯದಲ್ಲಿ ತೊಡಗಿದ್ದಾಗ ಅವರ ನಿದ್ದೆಯ ಸಮಯವನ್ನ ನಿರೀಕ್ಷಿಸ್ತಾ ಹನುಮಂತ ಮರದ ಮೇಲೆ ಕೂತಿದ್ದಾನೆ ಅನ್ನುವ ಇಷ್ಟು ಅಂಶವನ್ನ ನಾವು ನೋಡಿದೆವು. ಆ ಏತಾದೃಶೀಂ ಸೀತಾಯಾಹ ದುರವಸ್ಥಾಂ ಪವನನಂದನಃ ಹನುಮಾನ್ ಪಶ್ಯನ್ ಚಿಂತೆಯಾಮಾಸ ರಾಮಸ್ಯ ಕಾರ್ಯೇ ಕದಾಪಿ ವಿಘ್ನಃ ನ ಭವೇತ್ ತಥಾ ನಿಯಂತ್ರ ನಿಯಂತ್ರಣೇನ ಸರ್ವಂ ಕಾರ್ಯಂ ಸುಸಾದ್ ಸುಸಾಧ್ಯಂ ಕರ್ತವ್ಯಂ ಇತಿ ಬಹುಧಾ ಆಲೋಚಯಾಮಾಸ. ಮಮ ಕಾರ್ಯಂ ತಾವತ್ ರಾಕ್ಷಸೀನಾಂ ಅವಗಮನಂ ಯಥಾ ನ ಆಗಚ್ಚೇತ್ ತಥಾ ಅಹಂ ಕುರ್ಯಾಂ ಕಿಮಪಿ ಕಾರ್ಯಂ. ಅತಃ ಸೀತಾಮಪಿ ವಿಶ್ವಾಸಪೂರ್ಣತೆಯ ಸಂಭಾಷಣೀಯಂ ಭವತಿ. ಸೀತಾಯಾಃ ಸಮೀಪೆ ವಿಶ್ವಾಸಜನಕತ್ವೇನ ಮಮ ಕಾರ್ಯಂ ಭವೇತ್ ಇತಿ ಆಲೋಚ್ಯ ರಾಕ್ಷಸೀನಾಂ ನಿದ್ರಾಗಮನ ಕಾಲಂ ನಿರೀಕ್ಷನ್ ತತ್ರೈವ ಉಪಾವಿಶತ್ ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥಃ. ಇಮಾಂ ಅವಸ್ಥಾಂ ಅಖಿಲಾಂ ಎಲ್ಲವೂ ಸ್ತ್ರೀಲಿಂಗ ದ್ವಿತೀಯ ಏಕ, ಪಶ್ಯನ್ ಶತ್ರುಪ್ರತ್ಯಯಾಂತ ಶಬ್ದ, ಪವನನಂದನಃ ಪವನಸ್ಯ ನಂದನಃ ಪುಲ್ಲಿಂಗ ಪ್ರಥಮ ಏಕ, ಚಿಂತೆಯಾಮಾಸ ಚಿತಿ ಸಂಜ್ಞಾನೇ ಲಿಟ್ ಪ್ರಥಮ ಏಕ, ಬಹುಧಾ ಹಲವು ಬಾರಿ ಅವ್ಯಯ ಅದು, ಕಾರ್ಯಗೌರವ ಯಂತ್ರಿತಃ. ಹ್ಮ್ ಕಾರ್ಯಾಣಾಂ ಗೌರವಂ ಕಾರ್ಯಗೌರವಂ ಕಾರ್ಯಗೌರವಸ್ಯ ಕಾರ್ಯಗೌರವೇಣ ನಿಯಂತ್ರಿತಃ ಕಾರ್ಯಗೌರವ ಯಂತ್ರಿತಃ ಪುಲ್ಲಿಂಗ ಪ್ರಥಮ ಏಕ ರಾಕ್ಷಸೀಭಿಃ ಸ್ತ್ರೀಲಿಂಗ ಬಹುವಚನ ತೃತೀಯ ವಿಭಕ್ತಿ ಅವಿಜ್ಞಾತಃ ಕ್ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ ಸೀತಾಂ ಸ್ತ್ರೀಲಿಂಗ ಪ್ರಥಮ ಏಕ ದ್ವಿತೀಯ ಏಕ ವಿಶ್ವಾಸಯನ್ ಶತೃಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಅಹಂ ಪುಲ್ಲಿಂಗ ಪ್ರಥಮ ತ್ರಿಲಿಂಗಕಃ ಪ್ರಥಮ ಏಕ ಸಂವದಿಷ್ಯೇ ವದ ವ್ಯಕ್ತಾಯಾಂ ವಾಚಿ ಲೃಟ್ ಪ್ರಥಮ ಲೃಟ್ ಉತ್ತಮ ಏಕ ಇತಿ ಅವ್ಯಯ ಹಿ ಆಸಾಂ ಹ್ಯಾಸಾಂ ಷಷ್ಠಿ ಬಹು ಸ್ತ್ರೀಲಿಂಗ ನಿದ್ರಾಂ ದ್ವಿತೀಯ ಏಕ ಸ್ತ್ರೀಲಿಂಗ ಪ್ರತ್ಯೈಕ್ಷತ ಈಕ್ಷದರ್ಶನೆ ಲಂಗ್ ಪ್ರಥಮ ಏಕ ಪ್ರಭು ಪುಲ್ಲಿಂಗ ಪ್ರಥಮ ಏಕ. ನಿದ್ರೆಯನ್ನ ನಿರೀಕ್ಷಿಸುತ್ತಾ ತನಗಲ್ಲ ರಾಕ್ಷಸಿಯರಿಗೆ ಕಾಲ ಕಳೀತಾ ಇದ್ದ ಹನುಮಾನ್. ಅಂದ್ರೆ ಒಂದು ಕ್ಷಣದ ದುಡುಕಿನಿಂದ ಮಹಾ ಕೆಲಸಗಳೆಲ್ಲ ಹಾಳಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಒಂದೆರಡು ನಿಮಿಷ ತಾಳ್ಮೆಯಿಂದ ಕಾದ್ರೂ ತೊಂದರೆ ಇಲ್ಲ. ಸರಿಯಾದ ಕಾಲ ಬಂದಾಗ ಗಲಾಟೆ ಮಾಡಿಯೇ ಕೆಲಸವನ್ನ ಆ, ಮುಗಿಸುವುದು ಏನು ಅಸಾಧ್ಯದ ಕೆಲಸ ಅಲ್ಲ ಹನುಮಂತನಿಗೆ. ಅಷ್ಟು ಜನ ಕಿರ್ಚಿದ್ರೆ ಮುಂದೆ ಅದನ್ನೇ ಮಾಡ್ತಾನೆ. ಆದ್ರೆ ಮೊದಲೇ ಅದನ್ನ ಮಾಡಿ ಸೀತೆಗೂ ಗಾಬರಿ ಆಗುವ ಹಾಗೆ ಮಾಡಬಾರ್ದು. ಸ್ವಲ್ಪ ಕಾಲ ಕಾಲು ಕಾಯ್ಬೇಕಾಗತ್ತೆ. ಕೆಲವೆಲ್ಲ ತಿಳಿಯಾಗುವ ತನಕ ನಾವು ನೀರ ನೀರನ್ನು ನಾವು ಈಗಲೇ ಪ್ಯೂರಿಫೈ ಮಾಡ್ತೇವೆ ಅಂತ ನಮ್ಗೆ ಬೇಕಿರಷ್ಟು ನೀರನ್ನ ಪಡಿಲಿಕ್ಕೋಸ್ಕರ ಗಡಿಬಿಡಿಯಿಂದ ಅದನ್ನೇ ತೆಗೆದು ಬಿಟ್ರೆ, ಅದರ ಮೂಲ ಸ್ರೋತಸ್ಸು ಹಾಳಾಗಿ ಬಿಟ್ರೆ ಮತ್ತದನ್ನು ಯಾವತ್ತಿಗೂ ಸರಿ ಮಾಡ್ಲಿಕ್ಕೆ ಆಗದೆ ಇರುವ ಸ್ಥಿತಿಗೆ ಹೋಗುತ್ತೆ. ಅದಕ್ಕೋಸ್ಕರ ಸೀತೆಯ ಮನಸ್ಥಿತಿಯಲ್ಲಿ ವಿಶ್ವಾಸ ಬರಬೇಕು, ರಾಕ್ಷಸಿಯರು ನನ್ನ ಕಡೆಗೆ ಗಮನ ಕೊಡಬೇಕು, ಅದಕ್ಕೆ ಬೇಕಿರುವ ಹಾಗೆ ಸ್ವಲ್ಪ ಕಾಲ ಕಾಯಬೇಕು ಅಂತ ಕೂತ. ಮುಂದೆ ಮುಂದಿನ ಶ್ಲೋಕ ನವನಿಧಿ ಅವರು ಹೇಳಿ. ಮಾನುಷೀಂ ಆಶು ಮಧುರಾಂ
ಮಾನುಷೀಂ ಆಶಿಮಧುರಾಂ ಮಾನುಷೀಂ ಆಶಿಮಧುರಾಂ
ಸಂಸ್ಕೃತಾಂ ಶ್ರೀತನುಪ್ರಿಯಾಂ
ಸಂಸ್ಕೃತಾಂ ಶೀತನುಪ್ರಿಯಾಂ ಸಂಸ್ಕೃತಾಂ ಶೀತನುಪ್ರಿಯಾಂ
ನೀತಿಮಾನ್ ಹನುಮಾನ್ ವಾಚಂ
ನೀತಿಮಾನ್ ಹನುಮಾನ್ ವಾಚಾಂ ನೀತಿಮಾನ್ ಹನುಮಾನ್ ವಾಚಾಂ
ಉವಾಚ ವಿಟಪಾಶ್ರಯಃ.
ಉವಾಚ ವಿಟಪಾಶ್ರಯಃ ಉವಾಚ ವಿಟಪಾಶ್ರಯಃ.
ಚೂರು ಮುಂದೆ ಮಾಡಿ ಶ್ಲೋಕ.
ವಿಟಪಾಶ್ರಯ, ವಿಟಪ ಅಂದ್ರೆ ಮರ, ಮರವನ್ನು ಆಶ್ರಯಿಸಿದಂತಹ ಹನುಮಂತ ನೀತಿಮಾನ್ ಹನುಮಾನ್, ಒಳ್ಳೆಯ ಯಾವ ಕಾಲಕ್ಕೆ ಯಾವ ರೀತಿ ಮಾತನಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನ ತಿಳಿದ ಹನುಮಂತ ನೀತಿಮಾನ್ ಹನುಮಾನ್ ಆ ಶಿಂಶಪಾ ವೃಕ್ಷದ ಮೇಲ್ಭಾಗದಲ್ಲೇ ಕೂತಿದ್ದ ಅಲ್ವಾ. ಆಗ ಸಂಸ್ಕೃತಾಂ ಆ ಮಧುರಾಂ ಮಾನುಷೀಂ ಶ್ರೀತನುಪ್ರಿಯಾಂ ವಾಚಂ ಉವಾಚ. ತುಂಬಾ ಚಂದದ ಮಾತು. ಮಾನುಷೀಂ ಮನುಷ್ಯರಂತೆ ಮಾತನಾಡಿದ, ಮಧುರಾಂ ಮನಸ್ಸಿಗೆ ಹಿಡಿಯುವಂತಹ ಮಾತಾಡಿದ, ಸಂಸ್ಕೃತಾಂ ಅದರಲ್ಲಿ ಮತ್ತೆ ಕಿತ್ತು ಹಾಕಬೇಕಾದ ಯಾವ ವಿಷಯವೂ ಇಲ್ಲ, ಅತ್ಯಂತ ಸ್ಪಷ್ಟವಾದ ನಿಖರವಾದ ವಿಷಯವನ್ನ ಅಚ್ಚುಕಟ್ಟಾಗಿ ಸಂಸ್ಕಾರಯುಕ್ತವಾಗಿ ಶಬ್ದದಿಂದಲೂ ಚಂದ ಅರ್ಥದಿಂದಲೂ ಚಂದ ಅನ್ನುವ ಸಂಸ್ಕೃತಾಂ ಶ್ರೀತನುಪ್ರಿಯಾಂ. ಶ್ರೀತನು ಅಂದ್ರೆ ಲಕ್ಷ್ಮಿಯ ಶರೀರವಾಗಿರುವಂತಹ ಸೀತೆಗೆ ಇಷ್ಟವಾಗುವ, ಶ್ರೀತನು ಅಂದ್ರೆ ಲಕ್ಷ್ಮಿಯ ರೂಪ ಶ್ರೀ, ಯಾರು ಲಕ್ಷ್ಮಿ ಸೀತಾ, ಸೀತೆಗೆ ಪ್ರಿಯವಾದಂತಹ ವಾಚಂ ಮಾನುಷೀಂ ವಾಚಂ ಮನುಷ್ಯರಾಡುವ ರೀತಿಯ ಮಾತನ್ನು ಉವಾಚ ಆಶು ಉವಾಚ, ತಡ ಮಾಡ್ಲಿಲ್ಲ. ಹೇಳಬೇಕಾದ ವಿಷಯ ಕೆಲವರು ಹೇಳಲಿಕ್ಕೆ ಶುರು ಮಾಡಿದ್ರೆ ಮು ಎಲ್ಲಿ ನಿಲ್ಲಿಸ್ತಾರೆ ಎಲ್ಲಿ ಮುಗಿಸ್ತಾರೆ ಗೊತ್ತಾಗಲ್ಲ, ಅಥವಾ ಕೆಲವೊಮ್ಮೆ ಮುಗಿಸುದೇ ಇಲ್ಲ, ಅಥವಾ ಮುಗಿಸಿದ್ರು ಹೇಳ್ಬೇಕಾದದ್ದನ್ನು ಹೇಳೇ ಇರುವುದಿಲ್ಲ. ಹನುಮಂತನದು ಹೀಗಿರ್ಲಿಲ್ಲ ಅಂತ ಹೇಳ್ತಾರೆ. ಅದು ಅತ್ಯಂತ ಸಂಸ್ಕೃತವಾಗಿತ್ತು, ಭಾಷೆಯಿಂದಲೂ ಅರ್ಥದಿಂದಲೂ ಅತ್ಯಂತ ಮಧುರವಾಗಿತ್ತು ಮತ್ತು ಲಕ್ಷ್ಮಿಗೆ ಬಹಳ ಮೆಚ್ಚುಗೆ ಆಗುವ ಶ್ರೀರಾಮಚಂದ್ರನ ಗುಣಗಳ ವರ್ಣನೆಯೂ ಇತ್ತು. ಸ್ವತಃ ನೀತಿವಂತನಾಗಿದ್ದ, ಅದೇ ಮರದ ಮೇಲೆ ವಾ ಆಶ್ರಯಿಸಿ ಹತ್ತಿರದಿಂದ ಆ ಈ ಮಾತುಗಳನ್ನ ಚಂದದಲ್ಲಿ ತುಂಬಾ ತಡ ಮಾಡದೆ, ಒಂದು ಮಾತಾದ್ಮೇಲೆ ಅರ್ಧ ಗಂಟೆ ಆದ್ಮೇಲೆ ಇನ್ನೊಂದು ಮಾತು, ಕೆಲವ್ರದ್ದು ಮಾತು ಇರುತ್ತೆ ಏನು ಅಂತ ಹೇಳ್ತಿದ್ದಾರೆ ಅಂತ ಒಂದು ವಾಕ್ಯಕ್ಕೆ ಇನ್ನು ವಾಕ್ಯ ಇನ್ನೊಂದು ವಾಕ್ಯಕ್ಕೆ ಸಂಪರ್ಕ ಸಿಗಲ್ಲ. ಕೆಲವರದ್ದು ಇನ್ನೊಂದು ವಾಕ್ಯದ ಮೇಲೆ ಮತ್ತೊಂದು ವಾಕ್ಯ ಬಿದ್ದದ್ರಿಂದ ಎರಡು ವಾಕ್ಯ ಅರ್ಥ ಆಗುದಿಲ್ಲ. ಆದ್ರೆ ಹನುಮಂತನದ್ದು ಹಾಗಿರ್ಲಿಲ್ಲ. ಅತ್ಯಂತ ಸೊಗಸಾದ ಸಂಸ್ಕಾರಯುಕ್ತವಾದ ಎಲ್ಲರಿಗೂ ಮೆಚ್ಚುಗೆಯಾಗುವ ಕೇಳಲು ಹಿತವಾದ ಮಾತುಗಳನ್ನ ಹನುಮಂತ ಶ್ರೀ ತನುಪ್ರಿಯಳಾದಂತಹ ಸೀತೆಗೆ ಇಷ್ಟವಾಗುವಂತೆ ಮಾತನಾಡಿದ. ಮಾನುಷೀಂ ಮಧುರಾಂ ಸಂಸ್ಕೃತಾಂ ಶ್ರೀತನುಪ್ರಿಯಾಂ, ಎಲ್ಲವೂ ಸ್ತ್ರೀಲಿಂಗ ದ್ವಿತೀಯ ಏಕ. ಆಶು ಅವ್ಯಯ, ಅದು ಕೂಡ್ಲೆ ಅಂತ ಅರ್ಥ. ಮಾನುಷೀಂ ಅಂದ್ರೆ ಮನುಷ್ಯರ ಹಾಗಿರುವ, ಮಧುರಾಮ್ ಅಂದ್ರೆ ಮನಸ್ಸಿಗೆ ಹಿಡಿಸುವ, ಸಂಸ್ಕೃತಾಂ ಅಂದ್ರೆ ಸಂಸ್ಕಾರಯುಕ್ತವಾದ, ನೀತಿಮಾನ್ ಹನುಮಾನ್ ಎರಡೂ ಕೂಡ ಮತು ಪ್ರತ್ಯಯಾಂತವಾದ ಶಬ್ದ, ಪ್ರಥಮ ವಿಭಕ್ತಿ ಏಕವಚನ. ನೀತಿಮಾನ್ ನೀತಿ ನೀತಿ ಅಸ್ಯ ಅಸ್ತಿ ಇತಿ ನೀತಿಮಾನ್, ಹನುಃ ಅಸ್ಯ ಅಸ್ತಿ ಇತಿ ಹನುಮಾನ್. ವಾಚಂ ಸ್ತ್ರೀಲಿಂಗ ದ್ವಿತೀಯ ಏಕ, ಉವಾಚ ಲಿಟ್ ಪ್ರಥಮ ಏಕ, ವಿಟಪಾಶ್ರಯ ವಿಟಪಸ್ಯ ಆಶ್ರಯ ಅಥವಾ ವಿಟಪವನ್ನೇ ಆಶ್ರಯವಾಗಿ ಇಟ್ಟುಕೊಂಡವ, ವಿಟಪಃ ಆಶ್ರಯ ಯಸ್ಯ ಸಹ, ಪುಲ್ಲಿಂಗ ಪ್ರಥಮ ಏಕ. ಮುಂದಿನ ಶ್ಲೋಕ ದೀಪ ಅವರು ಹೇಳಿ. ಈಶೋ ದಾಶರಥಿ ಶ್ರೀಮಾನ್
ಈಶೋ ದಾಶರಥಿ ಶ್ರೀಮಾನ್ ಈಶೋ ದಾಶರಥಿ ಶ್ರೀಮಾನ್.
ರಾಮೋ ರಾಜೀವಲೋಚನ
ರಾಮೋ ರಾಜೀವಲೋಚನ ರಾಮೋ ರಾಜೀವಲೋಚನ.
ನಿಧಿ ಸರ್ವಗುಣಾನಾಂ ಹಿ
ನಿಧಿ ಸರ್ವಗುಣಾ ಗುಣಾನಾಂ ಹಿ ನಿಧಿ ಸರ್ವಗುಣಾನಾಂ ಹಿ.
ವಾರೀಣಾಮಿವ ವಾರಿಧಿ
ವಾರೀಣಾಮಿವ ವಾರಿಧಿ ವಾರೀಣಾಮಿವ ವಾರಿಧಿ.
ಹ್ಮ್ ವಾರಿಧಿ. ದಾಶರಥಿ ಅಂದ್ರೆ ದಶರಥನ ಮಗನಾದ ಶ್ರೀರಾಮಚಂದ್ರ, ಈಶಃ ಎಲ್ಲ ಜಗತ್ತಿನ ಒಡೆಯನಾದ, ಶ್ರೀಮಾನ್ ಅತ್ಯಂತ ಕಾಂತಿಯುಕ್ತನಾದ, ರಾಜೀವಲೋಚನ ಕಮಲದಂತಹ ಅರಳಿದಂತಹ ಕಂಗಳಿಂದ ಕೂಡಿದವ, ರಾಮ ಸರ್ವಗುಣಾನಾಂ ನಿಧಿ ಎಲ್ಲ ಗುಣಗಳಿಗೆ ಒಡೆಯನಾದ ಸಾರಭೂತವಾದ ಸಮುದ್ರದಂತಿರುವ, ವಾರೀಣಾಮಿವ ವಾರಿಧಿ ಸಮುದ್ರದ ನೀರಿಗೆ ಆ ಅಂದ್ರೆ ನೀರಿನ ರಾಶಿಗೆ ಸಮುದ್ರ ಹೇಗೆ ಆಧಾರವೋ ಅಂತಹ ಆಧಾರಭೂತನಾದ ರಾಮಚಂದ್ರನು ಅಂತ. ರಾಮಚಂದ್ರ ಯಾರು ಅಂದ್ರೆ ವಾರೀಣಾಂ ವಾರಿಧಿ. ಹೇಗೆ ಎಲ್ಲ ನೀರಿನ ಆಸರೆಗೆ ಸಮುದ್ರವೇ ಮುಖ್ಯ ನೆಲೆಯೋ, ಜಗತ್ತಿನಲ್ಲಿರುವ ಎಲ್ಲ ಗುಣಗಳಿಗೆ ನಿಧಿ ರಾಮಚಂದ್ರ. ಅವನು ಅತ್ಯಂತ ಚೆಲುವ, ಕಾಂತಿಯುಕ್ತ, ದಶರಥನ ಮನೆತನದ ಹಿರಿತನವನ್ನು ಹೊಂದಿದವ, ಜಗದೊಡೆಯನಾದ ನಾರಾಯಣನೇ ರಾಮನಾಗಿ ಈಶನಾಗಿ ಇಲ್ಲಿಗೆ ಬಂದವ, ಅಂಥವನಲ್ಲಿದ್ದಾನೆ ಅಂತ ರಾಮಚಂದ್ರನ ಸೌಂದರ್ಯವನ್ನ, ಸುಂದರಕಾಂಡ ಅಲ್ವಾ, ಸುಂದರಕಾಂಡದಲ್ಲಿ ಸುಂದರನಾದ ರಾಮನ ಚಿಂತನೆ ಬರದೆ ಮತ್ತಾರ ಚಿಂತನೆ ಬಂದೀತು. ಆದ್ದರಿಂದ ಸುಂದರ ಸೀತಾ, ಸುಂದರ ರಾಮ, ಸುಂದರ ಕಪಿ, ಸುಂದರ ಕಥೆ, ಸುಂದರ ಲಂಕಾ, ಆದ್ರಿಂದಾಗಿ ಕಿನ್ನ ಸುಂದರಂ. ಇಲ್ಲಿ ಸುಂದರ ಅಲ್ಲದ್ದೇನಿದೆ ಹೇಳಿ? ಆ ರಾವಣನ ಎದೆಯಲ್ಲಿದ್ದ ಒಂದು ಕತ್ತಲೆಯ ವಿಷದ ಗಾಳಿಯೊಂದು ಬಿಟ್ರೆ ಈ ಕಾಂಡದಲ್ಲಿ ಎಲ್ಲವೂ ಸುಂದರ, ಎಲ್ಲವೂ ಸುಂದರಿ. ಆದ್ರಿಂದಾಗಿ ಇದಕ್ಕೆ ಸುಂದರ ಕಾಂಡ ಅಂತ ಹೆಸರಿಟ್ರು ಅಂತ. ಹ್ಮ್ ಮೇಘ ಅವ್ರು ಹೇಳಿ. ಕಾಂತಾಸ್ಯ ಪಿತೃ ಸಂದೇಶಾತ್.
ಕಾಂತಾಸ್ಯ ಪಿತ್ ಪಿತೃಸಂದೇಶಾತ್ ಕಾಂತಾಸ್ಯ ಪಿತೃಸಂದೇಶಾತ್.
ಕಾಂತಾರಂ ಸ ಸಮಾವಿಶತ್.
ಕಾಂತಾರಂ ಸ ಸಮಾವಿಶತ್ ಕಾಂತಾರಂ ಸ ಸಮಾವಿಶತ್.
ಕಾಂತಾಸಕ್ತ ಮನಃ ಪ್ರಾಯಾತ್.
ಕಾಂತಾಸಕ್ತಮನಃ ಪ್ರಾಯಾತ್ ಕಾಂತಾಸಕ್ತಮನಃ ಪ್ರಾಯಾತ್.
ಕಾಂತಾ ತಸ್ಯ ಚ ಜಾನಕಿ.
ಕಾಂತಾ ತಸ್ಯ ಚ ಜಾನಕಿ ಕಾಂತಾ ತಸ್ಯ ಚ ಜಾನಕಿ.
ಹ್ಮ್ ಕಾಂತಂ ಆಸ್ಯಂ ಯಸ್ಯ ಸಹ ಕಾಂತಾಸ್ಯ, ಕಾಂತಿಯಿಂದ ಕೂಡಿದ ಮೋರೆ ಉಳ್ಳವ ಅವನು. ಪಿತೃ ಸಂದೇಶಾತ್, ತಂದೆಯ ಆಜ್ಞೆಯಿಂದ ಕಾಂತಾರಂ ಸಮಾವಿಶತ್. ಕಾಂತಾರ ಅಂದ್ರೆ ಅತ್ಯಂತ ಎಡೆಬಿಡದ ವನ, ಅತ್ಯಂತ ದಟ್ಟವಾದ ವನಕ್ಕೆ ಕಾಂತಾರ ಅಂತಾರೆ. ಆದ್ರೆ ಅದು ತುಂಬಾ ಸೆಳೆತ ಇರುತ್ತೆ, ಅಲ್ಲಿ ಸೆಳೆತ ಇರುತ್ತೆ, ಸ್ವಲ್ಪ ಭಯವೂ ಇರುತ್ತೆ. ಕಾಂತವಾದ ಅರ, ಅರ ಅಂದ್ರೆ ದೋಷಗಳು, ಅತ್ಯಂತ ಸೆಳೆಯುವ ಗುಣ ಇದೆ, ಅದರ ಜೊತೆಗೆ ಸ್ವಲ್ಪ ಭಯವೂ ಇದೆ. ಅಂತಹ ಕಡುದ ಕಡಿದಾದ ಕಾಡುಗಳ ಕಾಡಿನ ನಡುವೆ ಎಡೆ ಎಡೆಯಲ್ಲಿ ಅಲ್ಲಲ್ಲಿಯ ಪ್ರಾಣಿಗಳಿದ್ದೇ ಇರ್ತವೆ, ಅವುಗಳ ಜೀವನ ಸ್ಥಾನವಾಗಿರುತ್ತೆ. ಅಂತಹ ಜಾಗವನ್ನ ಸಮಾವಿಶತ್ ರಾಮಚಂದ್ರ ಪ್ರವೇಶಿಸಿದ. ಕಾಂತಾಸಕ್ತ ಮನಃ ಪ್ರಾಯಾತ್ ಕಾಂತಾ ತಸ್ಯ ಚ ಜಾನಕಿ. ತನ್ನ ಗಂಡನಲ್ಲಿ ಅತ್ಯಂತ ಪ್ರೀತಿ ಇರುವ ಸೀತೆಯ ಜೊತೆಗೆ ಸೀತೆ ಅಂದ್ರೆ ಕಾಂತಾಸಕ್ತ ಮನಃ ಪ್ರಾಯಾತ್, ಗಂಡನಲ್ಲಿ ಅತ್ಯಂತ ಆಸಕ್ತವಾದ ಮನಸ್ಸುಳ್ಳ ಜಾನಕಿ ಕಾಂತ ತಸ್ಯ ಕಾಂತ ಪ್ರಾಯಾತ್ ರಾಮನೊಂದಿಗೆ ಕಾಡಿಗೆ ಬಂದಳು. ಕಾಂತಾಸ್ಯ ಕಾಂತಾರಂ ಸಮಾವಿಶತ್ ತಸ್ಯ ಚ ಜಾನಕಿ, ಅವನ ಹೆಂಡತಿಯಾದ ಜಾನಕಿ ಅವಳು ಕಾಂತ. ಆಮೇಲೆ ಕಾಂತಾಸಕ್ತ ಮನಃ, ಗಂಡನಲ್ಲಿ ಅತ್ಯಂತ ವಿಶಿಷ್ಟವಾದ ಮನಸ್ಸನ್ನ ಇಟ್ಟವಳು. ಹಾಗಾಗಿ ಅವಳು ಪ್ರಾಯಾತ್ ಗಂಡನೊಂದಿಗೆ ಕಾಡಿಗೆ ಹೊರಟ್ಲು. ಕಾಂತಂ ಹಾಸ್ಯಂ ಎಸ್ ಸಹ ಅಂತ ನೋಡಿ ಆಯ್ತು. ಪುಲ್ಲಿಂಗ ಪ್ರಥಮ ಏಕ. ಪಿತ್ ಪಿತುಃ ಸಂದೇಶ ಪಿತು ಪಿತೃ ಸಂದೇಶ ಷಷ್ ಸಪ್ ಪಂಚಮಿ ಏಕ. ಕಾಂತಾರಂ ದ್ವಿತೀಯ ಏಕ ಸಹ ಅವ್ಯಯ. ಸಮಾವಿಶತ್ ವಿಷ ಪ್ರವೇಶನೆ ಲಂಗ್. ಕಾಂತಾಸಕ್ತ ಮನಾಃ ಕಾಂತೆ ಆಸಕ್ತಂ ಮನಃ ಯಸ್ಯಾಹ ಸಾ ಸ್ತ್ರೀಲಿಂಗ ಪ್ರಥಮ ಏಕ. ಪ್ರಾಯಾತ್ ಯಾ ಪ್ರಾಪಣೆ ಲಂಗ್ ಪ್ರಥಮ ಏಕ. ಕಾಂತಾ ತಪ್ ಸ್ತ್ರೀಲಿಂಗ ಪ್ರಥಮ ಏಕ ತಸ್ಯ ಷಷ್ಠಿ ಏಕ ಚ ಅವ್ಯಯ. ಜಾನಕಿ ಸ್ತ್ರೀಲಿಂಗ ಪ್ರಥಮ ಏಕ.
ಆ ಉಷಾ ಅವರು ಹೇಳಿ. ವಿಚಿನ್ವಾನಸ್ಯ ರಾಮಸ್ಯ. ವಾರುಣಿಯವರು ಹೇಳಿ.
Sight problem.
ಹಾ ಸರಿ. ವಿಚಿನ್ವಾನಸ್ಯ ರಾಮಸ್ಯ. ಹೇಳಿ ವಾರುಣಿಯವರು.
ವಿಚಿನ್ವಾನಸ್ಯ ರಾಮಸ್ಯ
ಹಾ ಸರಿ, ಇಬ್ರು ಹೇಳಿ. ರಾವಣೇನ ಹೃತಾಂ ಪ್ರಿಯಾಂ
ರಾವಣೇನ ಹೃತಾಂ ಪ್ರಿಯಾಂ ರಾವಣೇನ
ಸಲಕ್ಷ್ಮಣಸ್ಯ ದೂತೋಹಂ
ಸ ಲಕ್ಷ್ಮಣಸ್ಯ ದೂತೋಹಂ ಸ ಲಕ್ಷ್ಮಣಸ್ಯ ದೂತೋಹಂ
ದೃಷ್ಟವಾನಸ್ಮಿ ತಾಮಿಮಾಂ.
ದೃಷ್ಟವಾನಸ್ಮಿ ತಾಮಿಮಾಂ ದೃಷ್ಟವಾನಸ್ಮಿ ತಾಮಿಮಾಂ.
ರಾಮಸ್ಯ ವಿಚಿನ್ವಾನಸ್ಯ, ಸೀತೆಯ ಅಪಹರಣ ಆದಾಗ ಸೀತೆಯನ್ನು ಹುಡುಕ್ತಾ ರಾಮ ಎಲ್ಲ ಕಡೆಗೆ ಹೊರಟ. ರಾವಣನಿಂದ ಅಪಹೃತಳಾದ ಸೀತೆಯನ್ನು ಹುಡುಕುತ್ತಾ ಕಾಡಿನ ಉದ್ದಗಲಕ್ಕೂ ಅಲೆ ಅಲೆಯುತ್ತಾ ಸಾಗಿದ. ಜೊತೆಗೆ ಲಾ ಲಕ್ಷ್ಮಣನೂ ರಾಮನ ಜೊತೆಗಿದ್ದ. ಅಂತಹ ಶ್ರೀರಾಮಚಂದ್ರನ ಧೃ ದೂತೋಹಂ, ನಾನು ನಿನ್ನ ನೋಡಿಯಾಗಿದೆ. ತಾಮಿಮಾಂ ದೃಷ್ಟವಾನಸ್ಮಿ, ರಾಮಚಂದ್ರನ ಮಡದಿಯಾದಂತಹ ಸೀತೆಯನ್ನು ತಾನು ಕಂಡದ್ದಾಯಿತು. ಇನ್ನು ಏನಿದ್ರು ಕೂಡ ಮುಂದಿನ ಕೆಲಸ ಆತನಿಗೆ ಎಚ್ಚರ ಕೊಡುವುದಷ್ಟೇ. ಸುಮ್ಮನೆ ಹೋದ್ರು ಬಂದ್ರು ಕಳ್ಳತನದಿಂದಾದ್ರು ಅನ್ನೋ ಸುದ್ದಿ ಬೇಡ. ಅದಕ್ಕೋಸ್ಕರ ಮುಂದಿನ ಕಾರ್ಯಭಾರವನ್ನು ಯೋಚಿಸ್ತಾನೆ. ಅಹಂ ದೃಷ್ಟವಾನಸ್ಮಿ, ನಾನು ಅವನನ್ನು ನೋಡಿ ಆಯಿತು. ರಾವಣೇನ ಹೃತಾಂ ಸೀತಾಂ ಅನ್ವೇಷಮಾಣಸ್ಯ ಸಲಕ್ಷ್ಮಣಸ್ಯ ಶ್ರೀರಾಮಚಂದ್ರಸ್ಯ ಪ್ರಿಯಾಂ ಸೀತಾಂ ಯದಾ ಅನ್ವಿಷತಿ ತದಾ ಅಹಂ ದೃಷ್ಟವಾನಸ್ಮಿ. ಹನುಮಂತ ಹೇಳುವ ಮಾತು, ರಾವಣನಿಂದ ಅಪಹೃತಳಾದ ಸೀತೆಯನ್ನು ಹುಡುಕುತ್ತಾ ಹುಡುಕುತ್ತಾ ಕಾಡಾಡಿಗಳಾಗಿ ಲಕ್ಷ್ಮಣನ ಜೊತೆಗೆ ಪರಸ್ಪರ ತಮ್ಮ ಕಷ್ಟದಲ್ಲಿ ತಾವು ತಾವೇ ಪರಸ್ಪರ ಒಬ್ಬರಿಗೊಬ್ಬರು ಹೆಗಲಾಗಿ ಜೊತೆಯಾಗಿ ಸೀತೆಯನ್ನ ರಾಮ ತನ್ನ ಮಾತೆಯನ್ನ, ಲಕ್ಷ್ಮಣ ತನ್ನ ಮಾತೆಯನ್ನ, ರಾಮ ತನ್ನ ಸೀತೆಯನ್ನ ಹುಡುಕುತ್ತಾ ಹುಡುಕುತ್ತಾ ಬರ್ತಾ ಇದ್ರು. ಅವರ ದಾಸನಾಗಿ ನಾನೀಗ ಹನುಮಂತ ಅನ್ನುವ ಹೆಸರಿನಿಂದ ನಿಮ್ಮ ಜೊತೆಗಿದ್ದೇನೆ ಅಂತ ಹೇಳಿಕೊಳ್ತಾನೆ. ಮುಂದೆ ಗುರುರಾಜ್ ಅವರು ಹೇಳಿ. ದೇವಿ ತ್ವಾಂ ದೇವದೇವೋಸೌ
ದೇವಿ ತ್ವಾಂ ದೇವದೇವೋಸೌ ದೇವಿ ತ್ವಾಂ ದೇವದೇವೋಸೌ
ದೇವರಶ್ಚ ತವಾ ನಘೇ
ದೇವರಶ್ಚ ತವಾನಘೇ ದೇವರಶ್ಚ ತವಾನಘೇ
ಕುಶಲಂ ಪೃಚ್ಛತಃ ಪ್ರೀತೌ
ಕುಶಲಂ ಪೃಚ್ಛತಃ ಪ್ರೀತೋ ಕುಶಲಂ ಪೃಚ್ಛತಃ ಪ್ರೀತೋ
ಸತ್ಯಂ ದೂತಮುಖೇನ ಹಿ.
ಸತ್ಯಂ ದೂತಮುಖೇನ ಹಿ ಸತ್ಯಂ ದೂತಮುಖೇನ ಹಿ.
ಹ್ಮ್ ಅನಘೇ ಸಂಬೋಧನೆ ಅದು. ಅನಘಾ ಅಂತ ಪ್ರಥಮ, ಅನಘೇ ಅಂತ ಸಂಬೋಧನೆ. ಹೇ ಅನಘೇ, ಪಾಪದ ದೋಷ, ಪಾಪದ ಲೇಪವೇ ಇಲ್ಲದವಳೇ, ಎಲ್ಲ ಪಾಪಗಳನ್ನು ಸುಟ್ಟು ನಷ್ಟಗೊಳಿಸುವವಳೇ, ಓ ದೇವಿ ಅನಘೇ, ತ್ವಾಂ ದೇವಃ ಶ್ರೀರಾಮ, ನಿಮ್ಮನ್ನು ದೇವ ದೇವತನ ದೇವತೆಗಳಿಗೂ ದೇವತೆಯಾದಂತಹ ಶ್ರೀರಾಮಚಂದ್ರನು ಅವರೆಲ್ಲರನ್ನು ಕುಶಲಂ ಪೃಚ್ಛತಃ ಪ್ರೀತೌ ಸತ್ಯಂ ದೂತ ಮುಖೇನಹಿ. ಶ್ರೀರಾಮ ಲಕ್ಷ್ಮಣ ಇಬ್ಬರೂ ಕೂಡ ಚೆನ್ನಾಗಿದ್ದಾರಾ? ನೀವೆಲ್ಲ ಆ ರಾಮನಿಗಾಗಿ ರಾಮನ ಸೇವೆಯನ್ನ ಮಾಡಿಯೇ ಮಾಡ್ತೇವೆ ಅಂತ ಪಣತೊಟ್ಟ ನೀವೆಲ್ಲರೂ ಕುಶಲಂ ಕ್ಷೇಮವಾಗಿದ್ದೀರಿಯೇ ಅಂತ ಅಂದ್ರೆ ಕೇಳ್ತಾ ಇದ್ದಾರೆ ಅಲ್ಲಿ. ದೇವಿ ತ್ವಾಂ ದೇವದೇವ ಅಸೌ ದೇವ ದೇವರಶ್ಚ ತವಾನಘೆ, ನಿನಗೆ ಅನಘ ಅಂದ್ರೆ ಪಾಪ ಇಲ್ಲದವಳು, ಅನಘೇ ದೇವಿ ಓ ಸೀತೆ, ತ್ವಾಂ ನಿನ್ನನ್ನು, ಶ್ರೀರಾಮ ಶ್ರೀರಾಮನು, ತವ ದೇವರಹ ನಿನ್ನ ಅಣ್ಣನ ತಮ್ಮನಾದಂತಹ, ನಿನ್ನ ಗಂಡನ ತಮ್ಮನಾದಂತಹ ಲಕ್ಷ್ಮಣನು ಕೂಡ ದೇವರಶ್ಚ ತೌ ಇಬ್ಬರೂ ಸೇರಿ, ರಾಮ ಲಕ್ಷ್ಮಣವು ಇಬ್ಬರೂ ಸೇರಿ ಕುಶಲಂ ಆನಂದವನ್ನು ಕ್ಷೇಮವನ್ನು, ದೂತಸ್ಯ ಮುಖಂ ದೂತನಿಗೆ ಯಾವುದು ಮುಖ್ಯ ಕಾರ್ಯವೋ ಅಂತಹ ದೂತದ್ವಾರೇಣ ಪೃಚ್ಛತಃ ಕೇಳುತ್ತಿರುವ ವಿಷಯ ಸತ್ಯ ಯಥಾರ್ಥ. ದೂತನಾಗಿ ನಾನು ಸತ್ಯವಾಗಿಯೂ ಹೇಳ್ತೇನೆ, ನನಗೆ ಯಾವ ಸುಳ್ಳನ್ನು ರಾಮನ ಬಗ್ಗೆ ಆಗಲಿ ರಾಮನ ತಮ್ಮಂದಿರ ಬಗ್ಗೆ ಆಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದ್ದರಿಂದಾಗಿ ನಾನು ನಿಸ್ಸಂಕೋಚವಾಗಿ ರಾಮನ ಚಿತ್ರಣವನ್ನ, ರಾಮನಿಗಿರುವ ಪರಿಸ್ಥಿತಿಯನ್ನ ನಿನ್ನ ಮುಂದೆ ತಿಳಿಸಿಕೊಟ್ಟೇ ಕೊಡ್ತೇನೆ ಅಂತ ಹೀಗೆ ದೇವದೇವನಾದ ರಾಮಚಂದ್ರನು ದೇವರನಾದ ಲಕ್ಷ್ಮಣನು ನಿನ್ನ ಕುಶಲವನ್ನ ಕೇಳುತ್ತಾ ಪ್ರೀತ ಪ್ರೀತನಾಗಿ ದೇವಮುಖದಿಂದ ಆಗುವ ಯಜ್ಞದ ಸಮಗ್ರ ಭಾವವನ್ನ ಇಟ್ಟುಕೊಂಡು ದೂತನಾಗಿ ರಾಮಚಂದ್ರನಿಗೆ ಸಹಾಯವನ್ನು ಮಾಡ್ತಾ ಇದ್ದೇನೆ ಅಂತ ಹನುಮಂತ ಹೇಳಿಕೊಳ್ತಾನೆ. ಅಷ್ಟು ಇವತ್ತಿನ ಚಿಂತನೆ ಸಾಕು. ನಾಳೆ ಮತ್ತೆ ಮುಂದಿನ ಅರವತ್ತ ನಾಲ್ಕನೇ ಶ್ಲೋಕದ ಭಾವವನ್ನ ಗಮನಿಸೋಣ ಅಂತ ಹೇಳ್ತಾ ಓ ಅಲ್ಲಿಗೆ ಚತುರ್ಥ ಸರ್ಗವೇ ಮುಗ್ದು ಹೋಗುತ್ತೆ. ಆಮೇಲೆ ಪಂಚಮ ಸರ್ಗ ಶುರು ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು. ಹರೇ ರಾಮ ಹರೇ ರಾಮ ಹರೇ ರಾಮ.
ಧನ್ಯವಾದ.
ಆ
ಧನ್ಯವಾದ.
ಏನೇನು?
ಧನ್ಯವಾದ ಅಂದೆ ಅಷ್ಟೇ.
ಹಾ ಸರಿ ಸರಿ.